ಹೀಗೆ ಒಮ್ಮೆ ಮಾಡ್ರನ್ ಮೊಮ್ಮಗಳ ಜೊತೆ ಅಜ್ಜಿ ದೇವಾಲಯಕ್ಕೆ ಬರ್ತಾರೆ. ದೇವಾಲಯಕ್ಕೆ ಬಂದಂತಹ ಮಾಡ್ರನ್ ಮೊಮ್ಮಗಳು ಅಜ್ಜಿಯ ಬಳಿ, ಅಜ್ಜಿ, ನಾನು ಕಂಡ ಹಾಗೆ ನೀವು ತುಂಬ ತುಂಬ ವರ್ಷಗಳಿಂದ ಪ್ರತಿದಿನವೂ ದೇವಾಲಯಕ್ಕೆ ಬರ್ತಾನೇ ಇದ್ದೀರಾ, ಹೀಗಿದ್ದರೂ ನೀವು ದೇವರನ್ನು ಕಂಡಿದ್ದೀರಾ ಅಜ್ಜಿ? ಅಜ್ಜಿ, ನಿಮಗೆ ದೇವರ ಮೇಲೆ ನಂಬಿಕೆ ಇದೆಯಾ ಅಂತ ಪ್ರಶ್ನೆಯನ್ನು ಕೇಳ್ತಾಳೆ. ಅದಕ್ಕೆ ಅಜ್ಜಿ ಮೊಮ್ಮಗಳನ್ನು ನೋಡುತ್ತಾ, ಮೊಮ್ಮಗಳೇ, ನಾನು ನನ್ನ ಬಾಲ್ಯದಿಂದಲೂ ಪ್ರತಿದಿನ ದೇವಾಲಯಕ್ಕೆ ಬರ್ತಾನೆ ಇದ್ದೀನಿ, ಹೀಗಿದ್ದರೂ ಸಹ ನಾನು ದೇವರನ್ನು ಕಂಡಿಲ್ಲ, ಆದರೆ ನನಗೆ ದೇವರ ಮೇಲೆ ತುಂಬ ತುಂಬ ನಂಬಿಕೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಮಾಡ್ರನ್ ಮೊಮ್ಮಗಳು, ಅಜ್ಜಿ, ನೀವು ತುಂಬ ತುಂಬ ವರ್ಷಗಳಿಂದ ಪ್ರತಿದಿನ ದೇವಾಲಯಕ್ಕೆ ಬರ್ತಾನೆ ಇದ್ದೀರಾ, ಹೀಗಿದ್ದರೂ ಸಹ ನೀವು ದೇವರನ್ನು ಕಂಡಿಲ್ಲ. ಅಜ್ಜಿ, ನಿಮ್ಮ ಬಳಿ ಇರುವಂತಹದ್ದು ಅದು ನಂಬಿಕೆ ಅಲ್ಲ, ಅದು ಮೂಢನಂಬಿಕೆ. ನೋಡಿ ಅಜ್ಜಿ, ಅಲ್ಲಿಂದ ಇಲ್ಲಿಯ ತನಕ ಬರೋದಕ್ಕೆ ಎಷ್ಟು ಹಣವನ್ನು ವ್ಯರ್ಥವನ್ನು ಮಾಡಿದ್ರಿ, ಸಮಯವನ್ನು ವ್ಯರ್ಥವನ್ನು ಮಾಡಿದ್ರಿ. ಅಜ್ಜಿ, ದಯಮಾಡಿ ನಿಮ್ಮ ಬಳಿ ಇರುವಂತಹ ನಂಬಿಕೆಯನ್ನು ಮೂಢನಂಬಿಕೆ ಅಂತ ತಿಳಿದುಕೊಂಡು ಇವತ್ತಿಗೆ ಇಲ್ಲಿಗೆನೆ ಎಲ್ಲವನ್ನ ಬಿಟ್ಬಿಡಿ ಅಜ್ಜಿ ಅಂತ ಮಾಡ್ರನ್ ಮೊಮ್ಮಗಳು ಅಜ್ಜಿಗೆ ಹೇಳ್ತಾಳೆ. ಆಗ ಅಜ್ಜಿ ಮೊಮ್ಮಗಳನ್ನು ನೋಡುತ್ತಾ ಮುಗುಳ್ನಗುತ್ತಾ, ಮೊಮ್ಮಗಳೇ ಬಾ ಇಲ್ಲಿ ಕುಳಿತುಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವಾಲಯದ ಆವರಣದಲ್ಲಿ ಕುಳಿತುಕೊಳ್ತಾರೆ. ಮೊಮ್ಮಗಳೇ, ನಮ್ಮ ಊರಿನಲ್ಲಿ ಮನೆಗಳಿದ್ದಾವೆ, ತೋಟಗಳಿವೆ, ಗದ್ದೆಗಳಿದ್ದಾವೆ, ಹೊಲಗಳಿದ್ದಾವೆ. ಹೊಲ, ತೋಟ, ಗದ್ದೆಗಳಲ್ಲಿ ನಮ್ಮ ಮನೆಗಳಲ್ಲಿ ಶ್ವಾನಗಳನ್ನು ನಾವು ಏತಕ್ಕಾಗಿ ಸಾಕ್ತೀವಿ ಮೊಮ್ಮಗಳೇ ಅಂತ ಕೇಳ್ತಾರೆ. ಅದಕ್ಕೆ ಮಾಡ್ರನ್ ಮೊಮ್ಮಗಳು, ಅಜ್ಜಿ, ಇದರಲ್ಲಿ ಏನು ವಿಶೇಷತೆ ಇದೆ? ನಮ್ಮ ತೋಟಗಳನ್ನು, ನಮ್ಮ ಹೊಲ ಗದ್ದೆಗಳನ್ನು ರಕ್ಷಣೆಯನ್ನು ಮಾಡ್ಕೊಳ್ಳೋದಕ್ಕೆ, ನಮ್ಮ ಮನೆಯನ್ನು ಕಾವಲನ್ನು ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ರಕ್ಷಣೆಯನ್ನು ಮಾಡ್ಕೊಳ್ಳೋದಕ್ಕೆ ನಾವು ಶ್ವಾನಗಳನ್ನು ಸಾಕ್ತೀವಿ ಅಲ್ವಾ ಅಜ್ಜಿ, ಇದರಲ್ಲಿ ಏನು ವಿಶೇಷತೆ ಇದೆ ಅಜ್ಜಿ ಅಂತಂದ್ಬಿಟ್ಟು ಮಾಡ್ರನ್ ಮೊಮ್ಮಗಳು ಅಜ್ಜಿಗೆ ಹೇಳ್ತಾಳೆ. ಆಗ ಅಜ್ಜಿ ಮಾಡ್ರನ್ ಮೊಮ್ಮಗಳನ್ನು ನೋಡುತ್ತಾ ಮುಗುಳ್ನಗುತ್ತಾ, ಮೊಮ್ಮಗಳೇ, ಮೊನ್ನೆ ಚಂದ್ರಪ್ಪನ ತೋಟಕ್ಕೆ ಕಳ್ಳರು ಬಂದಿದ್ರು. ಚಂದ್ರಪ್ಪನ ತೋಟಕ್ಕೆ ಕಳ್ಳರು ಬಂದಾಗ ಚಂದ್ರಪ್ಪನ ತೋಟದಲ್ಲಿದ್ದಂತಹ ಶ್ವಾನ ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡ್ತು. ಚಂದ್ರಪ್ಪನ ತೋಟದಲ್ಲಿದ್ದಂತಹ ಶ್ವಾನ ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡಿದಾಗ ನಮ್ಮ ಮನೆಯಲ್ಲಿದ್ದಂತಹ ಶ್ವಾನ, ನಮ್ಮ ಮನೆ ಇದ್ದ ಸುತ್ತಮುತ್ತ ಇದ್ದಂತಹ ಶ್ವಾನಗಳು ಎಲ್ಲವೂ ಸಹ ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡಿದ್ವು. ಆಗ ಊರಿನಲ್ಲಿದ್ದಂತಹ ಎಲ್ಲ ಜನರು ಚಂದ್ರಪ್ಪನ ತೋಟದ ಕಡೆಗೆ ಓಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಚಂದ್ರಪ್ಪನ ತೋಟದಲ್ಲಿದ್ದಂತಹ ಒಂದೇ ಒಂದು ಶ್ವಾನ ಮಾತ್ರ ಆ ಕಳ್ಳನನ್ನು ನೋಡಿತು. ಅದೊಂದು ಶ್ವಾನ ಮಾತ್ರ ಕಳ್ಳನನ್ನು ನೋಡಿ ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡ್ತು. ಅದೊಂದು ಶ್ವಾನದ ಧ್ವನಿಯನ್ನು ಕೇಳಿಸಿಕೊಂಡು ಉಳಿದಂತಹ ಎಲ್ಲ ಶ್ವಾನಗಳು ಏತಕ್ಕಾಗಿ ಕೂಗೋದಕ್ಕೆ ಪ್ರಾರಂಭ ಮಾಡ್ದು ಅಂತ ಅಜ್ಜಿ ಬುದ್ಧಿವಂತಿಕೆಯಿಂದ ಕೂಡಿರುವಂತಹ ಮಾಡ್ರನ್ ಮೊಮ್ಮಗಳ ಬಳಿ ಕೇಳ್ತಾರೆ. ಆಗ ಮಾಡ್ರನ್ ಮೊಮ್ಮಗಳು ಅದೇ ಬುದ್ಧಿವಂತಿಕೆಯಿಂದ, ಅಜ್ಜಿ, ಚಂದ್ರಪ್ಪನ ತೋಟದಲ್ಲಿದ್ದಂತಹ ಶ್ವಾನ ಕಳ್ಳನನ್ನು ನೋಡಿತ್ತು, ಹೀಗಾಗಿ ಕಳ್ಳನನ್ನು ನೋಡಿದ್ದಕ್ಕಾಗಿ ಅದು ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡ್ತು. ಆ ಜೋರಾಗಿ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡಿದಾಗ ಅದರ ಧ್ವನಿಯನ್ನು ಕೇಳಿಸಿಕೊಂಡು ಉಳಿದಂತಹ ಎಲ್ಲ ಶ್ವಾನಗಳು ಅಲ್ಲಿ ಕಳ್ಳ ಬಂದಿದ್ದಾನೆ ಎನ್ನುವಂತಹ ನಂಬಿಕೆಯ ಮೇಲೆಗೆ ಎಲ್ಲ ಶ್ವಾನಗಳು ಕೂಗೋದಕ್ಕೆ ಪ್ರಾರಂಭವನ್ನು ಮಾಡ್ದು, ಅಷ್ಟೇ ಅಲ್ವಾ ಅಜ್ಜಿ ಅಂತ ಅಂದ್ಬಿಟ್ಟು ಮಾಡ್ರನ್ ಮೊಮ್ಮಗಳು ಅಜ್ಜಿಯ ಬಳಿ ಹೇಳ್ತಾಳೆ. ಆಗ ಅಜ್ಜಿ ಮೊಮ್ಮಗಳಿಗೆ, ಮೊಮ್ಮಗಳೇ, ಕಣ್ಣಿಗೆ ಕಾಣುವಂತಹದ್ದು ಮಾತ್ರ ಸತ್ಯ ಅಲ್ಲ, ಕಣ್ಣಿಗೆ ಕಾಣದೇ ಇರುವಂತಹದ್ದು ಎಲ್ಲವೂ ಸಹ ಸುಳ್ಳಲ್ಲ.
ನಮ್ಮ ಋಷಿಮುನಿಗಳು, ಸಂತರು, ದಾಸರುಗಳು, ಅರ್ಚಕರುಗಳು ತುಂಬ ತುಂಬ ಜನ ದೇವರನ್ನು ಕಂಡಿದ್ದಾರೆ. ಅವರು ದೇವರನ್ನು ಕಂಡಿರುವಂತಹ ಮಾತಿನ ನಂಬಿಕೆಯ ಮೇರೆಗೆ ನಾನು ಸಹ ನನ್ನ ಬಾಲ್ಯದಿಂದ ದೇವಾಲಯಕ್ಕೆ ಪ್ರತಿದಿನ ಬರ್ತಾನೆ ಇದ್ದೀನಿ. ಒಂದು ಶ್ವಾನದ ನಂಬಿಕೆಯ ಮೇರೆಗೆ ಇನ್ನೊಂದು ಶ್ವಾನ ನಂಬಿಕೆ ಕೂಗೋದಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಒಂದು ಶ್ವಾನ ಇನ್ನೊಂದು ಶ್ವಾನದ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಿದ್ದೆ, ನಂಬಿಕೆಯನ್ನು ಇಟ್ಕೊಂಡಿದ್ದೆ. ಹೀಗಿರುವಾಗ ಯೋಚಿಸುವಂತಹ ಶಕ್ತಿಯನ್ನು ಹೊಂದಿರುವಂತಹ ನಾವುಗಳು ಮನುಷ್ಯರುಗಳು ಮಹಾತ್ಮರು ಹೇಳಿದಂತಹ ಮಾತುಗಳ ಮೇಲೆ ಏತಕ್ಕಾಗಿ ನಂಬಿಕೆಯನ್ನು ಇಡೋದಿಲ್ಲ? ನಾನು ಮಹಾತ್ಮರು ಹೇಳಿರುವಂತಹ ಮಾತಿನ ನಂಬಿಕೆಯ ಮೇಲೆಗೆ ನಾನು ದೇವರನ್ನು ನಂಬ್ತಾ ಇದ್ದೀನಿ. ದೇವರ ದರ್ಶನಕ್ಕಾಗಿ, ದೇವರನ್ನು ನೋಡುವಂತಹ ಬಯಕೆಗಾಗಿ ನಾನು ಪ್ರತಿದಿನವೂ ಸಹ ಬರ್ತಾ ಇದ್ದೀನಿ. ಇದು ನನ್ನ ನಂಬಿಕೆ ಅಂತ ಅಂದ್ಬಿಟ್ಟು ಅಜ್ಜಿ ಮಾಡ್ರನ್ ಮೊಮ್ಮಗಳಿಗೆ ತಿಳಿಸ್ತಾರೆ. ಆಗ ಮಾಡ್ರನ್ ಮೊಮ್ಮಗಳಿಗೆ ಎಲ್ಲವೂ ಸಹ ಅರ್ಥವಾಗುತ್ತೆ, ಯಾವುದು ನಂಬಿಕೆ ಯಾವುದು ಮೂಢನಂಬಿಕೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀ ಕೃಷ್ಣ.